ಆ ಮನೋಭಾವನೆ ಅವರಲ್ಲಿ ಇದ್ದಿದ್ದಕ್ಕೇನೆ ಜನರು ಆಸೆ ಪಡ್ತಿದ್ದಾರೆ, ನಮ್ಮ ಜನನಾಯಕ ಇವ್ರು ಆಗ್ಲಿ ಅಂತ ಹೇಳಿ.
ಸಂದರ್ಭ ಬಂದಾಗ ಎಂ ಎಲ್ ಎ ನಿಂದಿರ್ಬೋದು, ಜಿಲ್ಲಾ ಪಂಚಾಯತಿ ನಿಂದಿರ್ಬೋದು, ಎಂ ಪಿಗೂ ನಿಂದಿರ್ಬೋದು.
ಅವರಲ್ಲಿ ಎಲ್ಲ ಲಕ್ಷಣಗಳು ಏನಪ್ಪ ಅಂದರೆ ಮುಂದೆ ಶಾಸಕರಾಗುವಂಥ ಲಕ್ಷಣಗಳು ಅವರಲ್ಲಿದೆ. ವಿಧಾನಸಭೆ ಚುನಾವಣೆಗೆ ಅವ್ರು ನಿಂತುಕೊಳ್ಳಿ ಶಾಸಕರಾಗಬೇಕಂತ ನಮ್ಮೆಲ್ಲರೂ ಹುಣಸಗಿ ಮತ ಕ್ಷೇತ್ರದ ಆರೈಕೆ ಅದ.
ಆಶೀರ್ವಾದ ಮಾಡಿದ ಪರಿಣಾಮವಾಗಿ ಅವ್ರು ಹೆಂಗ್ ಆಗ್ತಾರ ಅಂತಕ್ಕಂಥದ್ದು ನೀವು ಮುಂದಿನ ದಿನಮಾನಗಳಲ್ಲಿ ನೋಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ.
ಒಳ್ಳೇದು ಮಾಡಕೈತಾರ, ಒಳ್ಳೇದನ್ನ ನಾವು ಬೆಂಬಲಿಸ್ಬೇಕು, ನಮ್ಮ ಉದ್ದೇಶ ಅಷ್ಟೇ.
ರಾಜಕೀಯ ಸನ್ಯಾಸ ಅಂತೂ ಸ್ವೀಕರಿಸಿಲ್ಲಲ್ಲ ಅವರು. ಜನಸೇವೆ ಜನಾರ್ದನನ ಸೇವೆ. ಅವಕಾಶ ಸಿಕ್ತಪ್ಪ ಅಂತಂದ್ರೆ ಮಾಡೋದ್ರಲ್ಲಿ ತಪ್ಪೇನದ?
ಇನ್ನು ಮುಂದೆ ಅವ್ರಿಗೆ ಇನ್ನೂ ಹೆಚ್ಚಿನ ಭವಿಷ್ಯ ಇದೆ, ರಾಜಕೀಯವಾಗಿ ಅವ್ರಿಗೆ ಹೆಚ್ಚಿನ ಭವಿಷ್ಯ ಇದೆ. ಅನಿವಾರ್ಯ ಹಂಗ್ ಬಂದ್ರೆ ಅವಾಗ ನೋಡೋಣ, ಅದೇ ನಿಮ್ ಸರಿ ಮಾತಿಲ್ಲ ಅವಾಗ.
ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡುವ ಮೂಲಕ ಜನ್ಮದಿನದ ಸಡಗರ. ಹುಟ್ಟುಹಬ್ಬ ಆಚರಿಸಿದ ಹುಣಸಗಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಸಾಹುಕಾರ್ ಕಳೆದ ವರ್ಷ ಉಚಿತ ಕಣ್ಣಿನ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ರು. ಈ ಬಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ನೀಡಿದ್ದಾರೆ. ಹೀಗೆ ಪ್ರತಿ ವರ್ಷ yadgiri ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಒಂದಿಲ್ಲೊಂದು ವಿಶೇಷತೆ ಮೂಲಕ ತಮ್ಮ ಬರ್ತಡೇ ಆಚರಿಸಿಕೊಳ್ತಾ ಬರ್ತಿದ್ದಾರೆ. ಹುಣಸಗಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಸಾಹುಕಾರ್.
ಚಂದ್ರಶೇಖರ್ ದಂಡಿನವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಚಾಲನೆಯಲ್ಲಿ ಇವತ್ತ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಏನದ ಹಮ್ಮಿಕೊಂಡಿತ್ತು. ನಿಜವಾಗಿ ಏನದ ಜನರ ಜೊತೆ ಅವ್ರಿಗೆ ಭಾಳ ನಂಟು, ಬಡವರ ಬಗ್ಗೆ ಏನದ ಕಾಳಜಿ ಅವ್ರಿಗಿದೆ, ಅವ್ರ ಕಾಳಜಿ ಜನರಿಗಿದೆ. ನಿಜವಾಗಿ ಇವತ್ತೇನದ ಆ ಮನೆತನಕ್ಕೆ ಏನದ ಎಲ್ಲ ಜನರೇನದ ಅಧಿಕಾರ ಕೊಟ್ಟು ನೋಡ್ಯಾರ. ಇವತ್ತೇನದ ಜನರಿಗೆ ಏನದ ಸಾಕಷ್ಟು ದುಡ್ದದಕ್ಕೆ ಏನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಅವ್ರಿಗೆ ಏನದ ಜನರು ಆಶೀರ್ವಾದ ಮಾಡುತ್ತಾ ಬಂದಾರ. ಆ ಮನೆತನ ನಿಜವಾಗಿ ಏನದ ಬಡವರ ಬಗ್ಗೆ ಜಾತ್ಯತೀತವಾಗಿ ಏನದ ಎಲ್ಲ ಸಮಾಜವನ್ನು ಒಗ್ಗೂಡಿಸ್ಕೊಂಡು ಕೆಲಸ ಮಾಡುವಂಥ ಕೆಲಸವನ್ನು ಆ ಮನೆತನ ಮಾಡೈತಿ. ನಿಜವಾಗಿ ಆ ಮನೆತನಕ್ಕೆ ಏನದ ಜನರ ಒಲವಿದೆ ಹಾಗೂ ದೇವರ ಆಶೀರ್ವಾದವೂ ಇದೆ.
ಹುಣಸಗಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಸಾಹುಕಾರ್ ದಂಡಿನ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಬಳಗ ಆಚರಿಸಿತು. ಕಳೆದ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಕಣ್ಣಿನ ಚಿಕಿತ್ಸೆ ಹಾಗೂ ಕಣ್ಣಿನ ಆಪರೇಷನ್ ಶಿಬಿರವನ್ನ ಹಮ್ಮಿಕೊಂಡು ಯಶಸ್ವಿಗೊಳಿಸಿದ್ರು.
ಇವತ್ತಿನ ದಿನ ಶ್ರೀಯುತ ಚಂದ್ರಶೇಖರ್ ದಂಡಿನವರು ಹುಟ್ಟಿದ ಹಬ್ಬ ನಲವತ್ತೊಂಬತ್ತನೇ ವರ್ಷ. ಅವರು ವಿನೂತನ ರೀತಿಯೊಳಗೆ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊಂತಿದ್ದಾರೆ. ಅಂದರೆ ಮೊದಲಿನ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಕಣ್ಣಿನ ತಪಾಸಣೆ ಮುಖಾಂತರ ಆಚರಣೆ ಮಾಡಿಕೊಂಡ್ರು. ಅಂದರೆ ಹುಣಸಗಿ ತಾಲೂಕಿನೊಳಗಡೆ ಬರ್ತಕ್ಕಂಥ ಎಲ್ಲ ಸರ್ಕಾರಿ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡಿ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ಕೊತಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಹುಣಸಗಿಯ ತಾಲೂಕಿನ ಎಲ್ಲ ಪ್ರಜೆಗಳನ್ನು ಉನ್ನತ ಮಟ್ಟದಲ್ಲಿ ಸಾಗಿಸಲಿ ಎಂದು ನನ್ನ ಆಸೆ.
ಈ ವರ್ಷ ಬಹಳ ವಿಶೇಷವಾಗಿ ಒಳ್ಳೆಯ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಮಾಡಿದ್ದು ಗಮನ ಸೆಳೆಯಿತು.
ನಾವು ಉದ್ದೇಶ ನೋಡ್ರಿ, ಅವ್ರ ಬರ್ತಡೇ ಸೆಲೆಬ್ರೇಷನ್ ಅಂತ ಬಂದ್ವಿ. ಅದ್ ಆಮೇಲೆ ಗೊತ್ತಾಯ್ತು ಇವ್ರು ಸರಳ ಜೀವಿ ಅಂತ ನಮಗೂ ಗೊತ್ತಿರ್ಲಿಲ್ಲ.
ಸರ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು ಸರ್, ಅವರಿಗೆ ಧನ್ಯವಾದಗಳು.
ಇದನ್ನೆಲ್ಲ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರಿಗೆ ಯಾವುದೇ ಉ- ದುರುದ್ದೇಶ, ನಾನ್ ರಾಜಕಾರಣ ಮಾಡ್ಬೇಕು, ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅನ್ನೋ ಯಾವುದೇ ಉದ್ದೇಶ ಇಟ್ಕೊಂಡು ಅವ್ರು ಇಲ್ಲಿ ಬಂದು ಬುಕ್ ಹಂಚೋದು ಅದು ಮಾಡಕತ್ತಿಲ್ಲ.
ಇಂದು ಸರ್ ಅವರು ನಲವತ್ತೊಂಬತ್ತನೇ ಹುಟ್ಟುಹಬ್ಬ.
ಅವ್ರು ಯಾವ್ದೋ ಒಂದು ನಾನ್ ದುಡ್ದಿದ್ರಲ್ಲಿ ಇನ್ನೊಬ್ರು ಬೆಳೀಲಿ, ಬಡವ್ರ ಮಕ್ಳು ಓದ್ಲಿ, ನಮ್ಮ ಮಕ್ಳು ಹೆಂಗ್ ಇಂಜಿನಿಯರ್ ಆಗ್ತಾರ, ಡಾಕ್ಟರ್ ಆಗ್ತಾರ, ಹಂಗ್ ಬಡವ್ರ ಮಕ್ಳು ಓದ್ಲಿ, ಅವ್ರು ಡಾಕ್ಟರ್ ಆಗ್ಲಿ, ಅವ್ರು I P S I A S ಆಗ್ಲಿ, ನನ್ನಿಂದ ಎಷ್ಟು ಸಹಾಯ ಆಗತ್ತಲ್ಲ ಅಷ್ಟ್ ಮಾಡಿದ್ರಾಯ್ತು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಅವ್ರು ಈ ತರ ಎಲ್ಲ ಕೆಲಸಗಳನ್ನ ಮಾಡ್ತಿದ್ದಾರೆ.
ಇದೇ ರೀತಿಯಾಗಿ ಎಲ್ಲರ ಬಡವರಿಗೆ ಸಹಾಯ ಮಾಡ್ತಾ ನೂರು ವರ್ಷ ಬದುಕಲಿ ಎಂದು ನಾವು ಎಲ್ಲ ಮಕ್ಕಳು ನೀವು ದೇವರಲ್ಲಿ ಕೇಳ್ಕೋಬೇಕು. ಯಾಕಂದ್ರೆ ಸಾಹುಕಾರ ಎಷ್ಟು ಇರ್ತಾರ ಅಷ್ಟು ಬಡವರು ಉದ್ಧಾರ ಆಗ್ತಾರೆ. ಆ ಭಾವನೆಯಿಂದ ನೂರು ವರ್ಷ ಖುಷಿ ಖುಷಿಯಾಗಿ ವರ್ಷಕ್ಕೊಮ್ಮೆ ಎಲ್ಲ ಬಡವರಿಗೆ ಸಹಾಯ ಮಾಡ್ಕೊಂಡು.
ಜನರ ಆಶೆನೇ ಅಲ್ಲ ಎಲ್ಲ ನಿರ್ಧಾರ ಆಗೋದು. ಜನರ ಹೆಂಗ ಇವತ್ತು ಅವ್ರು ಎಮ್ ಎಲ್ ಎ ಆಗ್ಲಿ ಅಂತಾರ, ನಾಳೆ ಸಿ ಎಂ ಆಗ್ಲಿ ಅಂತಾರ. ಅವ್ರ ಆಸೆ ಹೆಂಗಿರುತ್ತೆ ಹಂಗೆ ಆಗತ್ತೆ.
ಅಲ್ಲ, ನೀವು ಅವ್ರ ಅನುಯಾಯಿಗಳಿದ್ದೀರಲ್ಲ, ಅದಕ್ಕೆ ನಾನು ನೇರವಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ.
ಹಾ, ಆಗ್ಲಿ, ಆದ್ರೆ ನಮ್ಮಷ್ಟು ಖುಷಿ ಪಡೋರು ಯಾರು ಇಲ್ಲ. ಸಿ ಎಂ ಆಗ್ಲಿ ಅಂತೀವಿ ನಾವು, ಯಾವಾಗ್ಲೂ ಸಪೋರ್ಟ್ ಆಗಿರ್ತೀವಿ.
ನೀವು ಅದಕ್ಕೆ ಸಪೋರ್ಟ್ ಆಗಿರ್ತೀರ.
ಎಲ್ಲಾ ನಿಭಾಯಿಸುವಂತ ಶಕ್ತಿ ಅವರಲ್ಲಿ ಐತಿ. ಆ ಮನೋಭಾವನೆ ಅವರಲ್ಲಿ ಇದ್ದಿದ್ದಕ್ಕೇನೆ ಜನರು ಆಸೆ ಪಡ್ತಿದ್ದಾರೆ, ನಮ್ಮ ಜನನಾಯಕ ಇವ್ರು ಆಗ್ಲಿ ಅಂತ ಹೇಳಿ, ನಮ್ ಜನಸೇವೆ ಇವ್ರು ಮಾಡೇ ಮಾಡ್ತಾರಂತ ಅವ್ರು ನಿರ್ಧಾರ ಮಾಡ್ತಿದಾರೆ, ನಾವಲ್ಲ.
ತಾಲೂಕಿನಲ್ಲಿರುವಂತ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೂಡ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ಹೊಸ್ತಲ್ಲ, ಅವರು ಅವರು ಪಾರಂಪರಿಕವಾಗಿ ದಾನ ಧರ್ಮಗಳ ಮುಂದಿತ್ತು ಅಂತ ಕುಟುಂಬ ಅವ್ರದ್ದೆಲ್ಲ ಆಗಿದೆ. ಅದಕ್ಕಾಗಿ ನಾವೆಲ್ಲ ಆಶೀರ್ವಾದ ಮಾಡೋದಷ್ಟೇ, ಅವರು ಕೂಡ ದಾನ ಮಾಡುವಂತ ಶಕ್ತಿ ಮತ್ತೊಮ್ಮೆ ಮತ್ತೊಮ್ಮೆ ಕೊಡ್ಲಿ ಹಾಗೂ ಈ ಎಲ್ಲಾ ಕ್ಷೇತ್ರದ ಜನತೆ ಅವರಿಗೆ ಉತ್ತಮವಾದ ಆದ ಆಶೀರ್ವಾದ ಕೊಡ್ಲಿ. ಹಾಗೆ ಮುಂದಿನ ದಿನಮಾನಗಳಲ್ಲಿ ಕೂಡ ಅವ್ರು ಉನ್ನತ ಮಟ್ಟಕ್ಕೆ ಏರ್ಲಿ ಅಂತಕ್ಕಂಥ ಶುಭಾಶೀರ್ವಾದನ ಈ ಸಂದರ್ಭದಲ್ಲಿ ನಾವು ಎಷ್ಟನ್ನ ನನಗ್ ಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡಿದೀವಿ, ಹಂಗೆ ಎಲ್ಲರಿಗೂ ಒದಗ್ಬೇಕಂತಕ್ಕಂಥ ಮನೋಭಿಲಾಷೆ ಇದ್ದವನೇ ದೊಡ್ಡವನಾಗ್ತಾನೆ ಸಮಾಜದಲ್ಲಿ. ಹಂಗ ಆ ದೊಡ್ಡ ಗುಣ ಉಳ ಉಳ್ಳವಂತರ ಯಾರಂತಂದ್ರೆ ನಮ್ಮ ದಂಡಿನ ಪರಿವಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾರೆ. ನಾವು ಆಶೀರ್ವಾದ ಮಾಡೋದು ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ. ಅವಾಗ್ಲೇ ಅವ್ರು ಮಾತನಾಡುವಂತ ಸಂದರ್ಭದಾಗ ಹೇಳಿದ್ರಲ್ಲ, ಕರ್ಮ ನನ್ನದಿರ್ತದೆ, ಫಲ ದೇವದಿರ್ತದೆ ಅಂತ. ಆಶೀರ್ವಾದ ಹಿಂಗೆ ಆಶೀರ್ವಾದ ಮಾಡುವಂತ ಯಾರು ಗುರುಗಳು ಆಶೀರ್ವಾದ ಮಾಡೋದಿಲ್ಲ. ಆಶೀರ್ವಾದ ಮಾಡಿದ ಪರಿಣಾಮವಾಗಿ ಅವ್ರು ಹೆಂಗ್ ಆಗ್ತಾರ ಅಂತಕ್ಕಂಥದ್ದು ನೀವು ಮುಂದಿನ ದಿನಮಾನಗಳಲ್ಲಿ ನೋಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ.
ಹುಣಸಗಿ ತಾಲೂಕಿನಾದ್ಯಂತ ಜನಸೇವಕ ಎಂದೇ ಪ್ರಖ್ಯಾತರಾಗಿರುವ ದಂಡಿನವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳ ಬಳಗ ಬಹಳ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ದುಂದುವೆಚ್ಚ ಮಾಡದೆ ಹುಣಸಗಿ ತಾಲೂಕಿನ ಪ್ರತಿಯೊಂದು ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಕುಂದುಕೊರತೆಗಳನ್ನ ಆಲಿಸಿದ್ರು ಸರಳತೆಯ ಸಾಹುಕಾರ.
ಅವರು ಕೂಡ ಒಬ್ಬ ಒಳ್ಳೆಯ ಜನನಾಯಕರದಾರ, ಮತ್ತೆ ಉದ್ಯಮಿಗಳು, ಅದೇ ತರನಾಗಿ ಈ ಭಾಗದ ಪ್ರಭಾವಿ ನಾಯಕರು. ಮತ್ತೆ ಅವರೆಲ್ಲ ಅವ್ರ ತಂದೆಯವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ, ಅವ್ರ ತಾಯಿಯವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಯಾರ. ಇವರು ಕೂಡ ಎ ಪಿ ಎಂ ಸಿ ಅಧ್ಯಕ್ಷರಾಗಿ ಇವತ್ತು ಸಾಕಷ್ಟು ಜನರಿಗೆ, ಬಡ ಜನರಿಗೆ ಆ, ತಲೆ ತಲಾಂತರಲಿಂದ ಅವ್ರ ಕುಟುಂಬ ಸೇವೆ ಮಾಡ್ಕೊತ ಬಂದು ಇದೇನು ಹೊಸದಲ್ಲ. ಇವತ್ತ ಚಂದ್ರಶೇಖರ್ ದಂಡಿನವರು ಸಾಕಷ್ಟು ಒಳ್ಳೆ ಕೆಲಸಗಳನ್ನು ಇವತ್ತು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಅದೇನು ತಪ್ಪಲ್ಲ, ವಿಶೇಷತೆ ಏನಲ್ಲ. ಒಳ್ಳೆ ಕಾರ್ಯಗಳು ಮಾಡದೆ ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಜೆಡ್ ಮೆಂಬರ್ ಆಗ್ಬೇಕು ಅಂತ ಯಾರು ಮಾಡಲ್ಲ. ಬಡವರು ಸೇವೆ ಮಾಡೋದೇ ಒಂದು ಒಳ್ಳೆ ಗುಣ, ಜನನಾಯಕರ ಗುಣ. ರಾಜಕೀಯ ಪ್ರೇರಿತ ಯಾವುದಲ್ಲ. ಹುಟ್ಟುಹಬ್ಬ ಎಲ್ಲರೂ ಸರ್ವ ಜನಾಂಗದವರು, ಸರ್ವ ಪಕ್ಷದವರು ಕೂಡಿಗೇಶನ್ ಎಲ್ಲ ಹುಟ್ಟುಹಬ್ಬ ಆಚರಣೆ ಮಾಡೋದು. ಪ್ರತಿಯೊಬ್ಬರು ಜನ ಸಾವಿರ ಮಾತಾಡ್ತಾರ, ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತಾರ, ನರೇಂದ್ರ ಮೋದಿ ಬಗ್ಗೆ ಮಾತಾಡ್ತಾರ. ಒಳ್ಳೇದ್ ಮಾಡಕೈತಾರ, ಒಳ್ಳೇದನ್ನ ನಾವು ಬೆಂಬಲಿಸ್ಬೇಕು, ನಮ್ಮ ಉದ್ದೇಶ ಅಷ್ಟೇ.
ಸಾಹುಕಾರ್ ಮನೆತನ ಯಾವಾಗಲೂ ಜನಸೇವೆ ಮಾಡುತ್ತಲೇ ಬಂದಿದೆ. ಹಾಗಾಗಿ ಸಾಹುಕಾರ್ ಮನೆತನವನ್ನ ಪ್ರತಿ ಹಳ್ಳಿಯಲ್ಲೂ ಗುರುತಿಸಿ ಗೌರವಿಸುತ್ತದೆ ಅಂತಾರೆ ಸ್ಥಳೀಯರು.
ದಂಡಿನ ಸಾಹುಕಾರ ಅಂತಂದ್ರೆ ಒಂದು ಒಳ್ಳೆ ಇದೆ ಅದ. ಅವರು ಮೊದಲ ಹೆಸರ ದಂಡಿನ ಅಂತಂದ್ರೆ ಅವ್ರು ಒಂಥರ ಹಿಂದಕ್ಕೆ ದಂಡಿನರಿಗೆ ಒಂದು ತಾಳೆ ಮತ್ತು ಏನು ಕೊಟ್ಟಿದ್ದಾರಂತ, ಅಲ್ಲಿಂದ ಒಂದು ಸೇವೆ ಮಾಡ್ಕೊಂತ ಬಂದಾರ. ನಾಗಣ್ಣ ಸಾಹುಕಾರ ದಂಡಿನಲ್ಲಿ ಮತ್ತು ಚಂದ್ರಶೇಖರ್ ದಂಡಿನಲ್ಲಿ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮನ ಮಾಡ್ಕೊಂತ ಬಂದಾರ. ಇವ್ರ ಬಗ್ಗೆದಾಗ ತಾಲೂಕದಾಗ ಒಂದು ಒಳ್ಳೆ ಹೆಸರಿದೆ. ಅವರೇ ವೆಂಕಟಪ್ಪ ನಾಯ್ಕರು ಬಂದು ಇವ್ರಿಗೆ ಒಂದು ನೀವು ಅಧ್ಯಕ್ಷ ಅಂತಂದು ಪದವಿ ಕೊಟ್ಟರು. ಎಲ್ಲಾ ಜನರಿಗೂ ಒಂದು ಒಳ್ಳೆ ಅಭಿಪ್ರಾಯ ಕೊಡ್ತಾರೆ. ನಿಮ್ದು ಏನು ಸಮಸ್ಯೆ, ಒಳ್ಳೇದು ಒಳ್ಳೇದು, ಕೆಟ್ಟದ್ದು ಕೆಟ್ಟದ್ದು, ಆ ವಿಚಾರದಾಗ ಅದ್ರ ದಂಡಿನವರು. ಮನುಷ್ಯ ಯಾರಿಗಾದ್ರೂ ಆಸೆ ಇರ್ತದೆ, ಯಾರೂ ಇವರಲ್ಲ. ಅವ್ರ ದಂಡಿನವ್ರು ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಏನೇ ಆಗಲಿ, ಈಗ ರೊಕ್ಕ ರೂಪಾಯಿ ಯಾರು ನೋಡಂಗಿಲ್ಲ ಜನರು. ಹ್ಮ್ ಒಂದು ಒಳ್ಳೆ ಕಾರ್ಯಕ್ರಮ ನೋಡ್ತಾರೆ, ಒಳ್ಳೆ ಮನುಷ್ಯ ನೋಡ್ತಾರೆ. ಆ ವಿಚಾರದಾಗ ಅವ್ರನ್ನ ಒಳ್ಳೆ ತರಿಸ್ಬೋದು ನಮ್ಮ ಅಭಿಪ್ರಾಯನ ಆದ. ಮತ್ತು ಜನರ ಅಭಿಪ್ರಾಯ ಬಂದು ಹೇಳ್ತಾರೆ, ದಂಡಿನ ಸಾಹುಕಾರ ನಮ್ಗೆ ಒಳ್ಳೆ ಇದು ಆಗ್ತದ, ಜಾತಿ ಭೇದ ಇಲ್ಲ ಅವ್ರ ಬಲ್ಲಿ, ಎಲ್ಲ ಒಂದು ಕೆಳವರ್ಗದ ಹಿಡ್ಕೊಂಡು ಮೇಲ್ವರ್ಗದ ತನಕ ಒಳ್ಳೇದೇ ಅದ.
ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಭೇಟಿ ನೀಡಿ ಜನಸೇವೆ ಮಾಡುತ್ತಲೇ ಅಪಾರ ಅಭಿಮಾನಿಗಳನ್ನ ಹೊಂದಿರುವ ಚಂದ್ರಶೇಖರ್ ಸಾಹುಕಾರ್ ದಂಡಿನ್ ಹುಣಸಗಿ ತಾಲೂಕಿನಾದ್ಯಂತ ಚಂದ್ರಶೇಖರ್ ಸಾಹುಕಾರ್ ದಂಡಿನವರ ಬಗ್ಗೆ ಒಳ್ಳೆ ಅಭಿಪ್ರಾಯದ ಮಾತುಗಳು ಕೇಳಿ ಬರ್ತಿವೆ.
ನಮ್ಮ ಚಂದ್ರಶೇಖರ್ ದಂಡಿನವರು ಸಣ್ಣ ವಯಸ್ಸಿನಲ್ಲಿ ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡ್ತಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹಕಾರವಾಗಿ ನಿಲ್ಬೇಕು. ಯಾಕಂದ್ರೆ ಅವ್ರಿಗೆ ಈಗ ನಲವತ್ತೊಂಬತ್ತು ವಯಸ್ಸು, ಯಾರು ನಮ್ಮ ತಾಲೂಕದಾಗ ಮಾಡಲಾರ್ದಂತ ಸಾಧನೆ ಚಂದ್ರಶೇಖರ್ ದಂಡಿನವ್ರು ಮಾಡಕತ್ತಾರ. ಅದನ್ನ ನಾವೆಲ್ಲರೂ ಹೆಮ್ಮೆ ಪಡ್ಬೇಕು. ಇಂಥ ಕಾರ್ಯಕ್ರಮ ನಮ್ಮ ತಾಲೂಕದಾಗ ಯಾರಾದ್ರೂ ಮಾಡ್ಯಾರ? ಯಾರೂ ಮಾಡಿಲ್ಲ. ಎಲ್ಲ ಎಮ್ ಎಲ್ ಎಗಳ, ದೊಡ್ಡ ದೊಡ್ಡ ಎಮ್ ಎಲ್ ಎಗಳಾಗ್ಯಾರ, ಮಿನಿಸ್ಟರ್ ಆಗ್ಯಾರ, ಎಲ್ಲರೂ ಆಗ್ಯಾರ. ನಮ್ಮ ಚಂದ್ರಶೇಖರ್ ದಂಡಿನವರ ಈ ಒಂದು ನೋಡಿದ್ರೆ ನಾವೆಲ್ಲರೂ ಹೆಮ್ಮೆ ಪಡ್ಬೇಕು. ಸಂದರ್ಭ ಬಂದಾಗ ಎಮ್ ಎಲ್ ಎ ನಿಂದಿರ್ಬೋದು, ಜಿಲ್ಲಾ ಪಂಚಾಯತಿ ನಿಂದಿರ್ಬೋದು, ಎಂ ಪಿಗೂ ನಿಂದಿರ್ಬೋದು.
ಈ ಹುಣಸಗಿ ತಾಲೂಕು ಏನಪ್ಪ ಅಂತಂದ್ರೆ ಸಮಗ್ರ ಅಭಿವೃದ್ಧಿ ಆಗ್ಬೇಕಾದಂದ್ರೆ ಇದಕ್ಕೆ ಮೂಲತಃ ಕಾರಣ ಚಂದ್ರಶೇಖರ್ ದಂಡಿನ ಮನೆತನ ಅಂತಲೇ ಹೇಳ್ಬೋದು. ಇವರು ಈಗಾಗಲೇ ಸಾಕಷ್ಟು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಐತಿಹಾಸಿಕವಾಗಿ ಮತ್ತು ಪ್ರತಿಯೊಂದು ವಿಷಯದಲ್ಲೂ ಕೂಡ ಇವರು ಎಲ್ಲ ಜನಸೇವೆ ಮಾಡ್ತಾ ಬಂದಿದ್ದಾರೆ. ಈಗ ಅವರು ಜ ಹೋದ ವರ್ಷ ಒಂದು ಜನ್ಮದಿನದ ಸಂದರ್ಭದಲ್ಲಿ ಅವ್ರು ಏನಪ್ಪ ನೇತ್ರ ಚಿಕಿತ್ಸೆ ಮಾಡಿದ್ರು. ಅದೇ ರೀತಿಯಾಗಿ ಮತ್ತು ಒಂದು ಹುಡುಗಗೆ ಹಾರ್ಟ್ ಆಪರೇಷನ್ ಮಾಡಿದ್ರು. ಹೀಗಾಗಿ ಅವರು ಇದು ರಾಜಕೀಯ ಅಂತ ಒಂದು ಉದ್ದೇಶ ಅಂತಲ್ಲ, ಪ್ರತಿನಿತ್ಯ ಅವರು ಜನಸೇವೆ ಮಾಡೋದು ಅವ್ರದ್ದೊಂದು ಅವರ ಒಂದು ಮನೆತನದಿಂದ ಬಂದದ. ಹಂಗಾಗಿ ಈಗ ರೈಲು ಮಾರ್ಗ ಹೋರಾಟಕ್ಕಾಗಿ ಅದಕ್ಕೂ ಕೂಡ ಒಂದು ವಿಶೇಷವಾದಂಥ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಕೇಂದ್ರ ಸಚಿವರು ಕೂಡ ಅವ್ರು ಕೊಟ್ಟರು. ಹೀಗಾಗಿ ಅವರಲ್ಲಿ ಎಲ್ಲ ಲಕ್ಷಣಗಳು ಏನಪ್ಪ ಅಂದ್ರೆ ಮುಂದೆ ಶಾಸಕರಾಗುವಂಥ ಲಕ್ಷಣಗಳು ಅವರಲ್ಲಿದೆ. ಹೊಸ ಕ್ಷೇತ್ರಕ್ಕೆ ಅವರೇ ಚುನಾವಣೆ ನಿಂದಿರ್ಬೇಕು, ಅವರೇ ಶಾಸಕರಾಗಬೇಕು ಅನ್ನೋದು ಎಲ್ಲ ಹುಣಸಗಿ ಕ್ಷೇತ್ರದ ಪ್ರತಿಯೊಬ್ಬ ಮನಸ್ಸಿನಲ್ಲೂ ಕೂಡ ಅವ್ರು ಹಾಕ್ಬೇಕಂತ ಒಂದು ಕನಸದ. ಆ ಒಂದು ಕನಸನ್ನ ಇವತ್ತು ಅವರ ಜನ್ಮದಿನದ ಪ್ರಯುಕ್ತವಾಗಿ ಅವರೆಲ್ಲ ಭಗವಂತ ನೀಲಕಂಠೇಶ್ವರ ಅವರಿಗೆ ಆಯುಷ್ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ. ಆ ಮುಂದಿನ ಪ್ರತಿಯೊಂದು ಹೊಸ ಒಂದು ವಿಧಾನಸಭೆ ಚುನಾವಣೆಗೆ ಅವ್ರು ನಿಂತುಕೊಳ್ಳಿ ಶಾಸಕರಾಗಬೇಕಂತ ನಮ್ಮೆಲ್ಲರ ಹುಣಸಿ ಮಾತ್ರ ಕ್ಷೇತ್ರದ ಆರೈಕೆ ಅದ.
ರಾಜಕಾರಣಿಗಳು ರಾಜಕೀಯ ಮಾಡ್ಬೇಕಂತಂದ್ರೆ ಸನ್ಯಾಸತ್ವ ಯಾರು ಸ್ವೀಕಾರ ಮಾಡಿರಲ್ಲ.
ಹಾ ಅದೇ ಓಕೆ.
ರಾಜಕಾರಣಿಗಳಿಗೆ ಒಂದು ಅವಕಾಶ ಬಂದಾಗ ಅದನ್ನ ಆ ಟೈಮಲ್ಲಿ ಏನ್ ಮಾಡ್ಬೇಕನ್ನೋದು ಅವ್ರಿಗೆ ಗೊತ್ತಿರ್ತದೆ.
ಹಾ
ರಾಜಕೀಯ ಸನ್ಯಾಸ ಅಂತೂ ಸ್ವೀಕರಿಸಿಲ್ಲಲ್ಲ ಅವರು, ಹೌದಿಲ್ಲ?
ಹಾ.
ಹಂಗಾಗಿ ಜನಸೇವೆ ಜನಾರ್ದನನ ಸೇವೆ. ಅವಕಾಶ ಸಿಕ್ತಪ್ಪ ಅಂತಂದ್ರೆ ಮಾಡೋದ್ರಲ್ಲಿ ತಪ್ಪೇನದ? ಅವ್ರ ಮನೆತನ ರಾಜಕೀಯನೂ ಮಾಡಿದಾರ, ಸಮಾಜ ಸೇವೆನೂ ಮಾಡಿದಾರ. ಹಿಂದೆಯಿಂದ ಬಂದಿರತಕ್ಕಂಥ ಮನೆ ತಮಗೂ ಗೊತ್ತದ, ಈ ಭಾಗದ ಎಲ್ಲ ಜನರಿಗೂ ಗೊತ್ತದ. ಅವಕಾಶ ಸಿಕ್ಕ ನಾವಂತೂ ಅವ್ರಿಗೆ ಸದಾ ಬೆಂಗಾವಲಾಗಿ ನಿಲ್ತಕ್ಕಂಥ ಕೆಲಸ ತಾಲೂಕಿನ ಜನ ಮಾಡ್ತಾರ ಅಂತಕ್ಕಂಥ ನಂಬಿಕೆ ವಿಶ್ವಾಸ ನನಗದ.
ಮುಂದಿನ ದಿನಮಾನಗಳಲ್ಲಿ ಅವಕಾಶ ಸಿಕ್ಕರೆ ಖಂಡಿತವಾಗಿಯೂ ಜನತೆ ಚಂದ್ರಶೇಖರ್ ಸಾಹುಕಾರನ್ನ ಕೈ ಹಿಡಿತಾರೆ ಎಂಬ ಸಂಪೂರ್ಣ ಕೂಗು ಕೇಳಿ ಬರ್ತಿದೆ. ಬಡವರ ಕಷ್ಟಕ್ಕೆ ಸ್ಪಂದಿಸುವ ಧೀಮಂತ ನಾಯಕರು, ಸರಳ ಸಜ್ಜನ ಸಾಹುಕಾರ, ಎಲ್ಲರನ್ನ ಪ್ರೀತಿಯಿಂದ ಕಾಣುವ ಸಾಹುಕಾರ, ಪ್ರತಿ ಮನೆ ಮಾತಾಗಿರುವ ಸಾಹುಕಾರ ಜನಸೇವೆಗೆ ಮತ್ತಷ್ಟು ಕೊಡುಗೆ ನೀಡಲಿ ಅಂತಿದ್ದಾರೆ ಜನರು. News twenty four Bharat, Yadgiri.